ಸೋಂಪುರ ಬರಗೇನಹಳ್ಳಿ ವಿವಿಧೋದ್ದೇಶದ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಚುನಾವಣೆ ನಡೆದಿತ್ತು. ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳು ಸ್ಪರ್ಧಿಸಿ ಹನ್ನೊಂದು ಜನ ಜಯಗಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ತಾಲೂಕು ಅಧ್ಯಕ್ಷರಾದ ಜಗದೀಶ್ ಚೌಧರಿ, ಪಟ್ಟಾಭಿರಾಮಯ್ಯ, ನಾರಾಯಣಸ್ವಾಮಿ, ರತ್ನಮ್ಮ, ಭದ್ರಮ್ಮ, ಪುಟ್ರಂಗಯ್ಯ, ಪರಮೇಶ್, ಶಿವರಾಮಯ್ಯ, ರವಿಕುಮಾರ್, ಶಿವಮ್ಮ, ಗಂಗರಾಜಯ್ಯ ಇವರುಗಳು ಜಯಶೀಲರಾಗಿದ್ದಾರೆ. ಗ್ರಾಮದ ಮುಖಂಡರುಗಳು ಎಲ್ಲ ಸೇರಿ ಪಟಾಕಿ ಸಿಡಿಸಿ, ಹಾರಗಳನ್ನು ಹಾಕಿ ಸಂಭ್ರಮಾಚರಣೆಯಲ್ಲಿ ಸೇರಿ ಗೆದ್ದ ಸದಸ್ಯರುಗಳನ್ನು ಅಭಿನಂದಿಸಿದ್ದರು.
ಸಹಕಾರ ಸಂಘದ ಚುನಾವಣೆ ಒಂದನೇ ತಾರೀಕು ಇವತ್ತು ನಡೆದಿತ್ತು. ನಾವು ಒಕ್ಕಲರಿಂದ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ಎಲ್ಲರೂ ಕೂಡ ಸೇರಿ ವ್ಯವಸಾಯ ಸಹಕಾರ ಸಂಘದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಚುನಾವಣೆ ನಡೀಬಾರ್ದು ಅಂತೇಳಿ ಬಹಳ ಪ್ರಯತ್ನ ಪಟ್ಟು, ಯಾಕೆಂದ್ರೆ ವ್ಯವಸಾಯ ಸಹಕಾರ ಸಂಘದಲ್ಲಿ ರೈತರ ಹಣನ ಪೋಲ್ ಮಾಡಬಾರ್ದು, ಸೊಸೈಟಿನ ಯಾವುದೇ ಕಾರಣಕ್ಕೂ ಕೂಡ ದಿವಾಳಿ ಮಟ್ಟ ತಗೊಂಡೋಗ್ಬಾರ್ದು ಅಂತೇಳಿ ಎಲ್ಲ ಮುಖಂಡರುಗಳ ಕುರಿತು ಸುಮಾರು ಸತಿ ನಾವು ಡಿಸ್ಕಸ್ ಮಾಡಿದ್ರು. ಬಹುಶಃ ಹದಿನೈದರಿಂದ ಇಪ್ಪತ್ತು ದಿವಸ ಮಾತುಕತೆ ನಡೆದ್ರು ಕೂಡ ಹೊಂದಾಣಿಕೆಲ್ಲೂ ಕೂಡ ಕಾಣಲಿಲ್ಲ. ಕೆಲ ಜನ ಇಲ್ಲ ಚುನಾವಣೆ ನಡೀಬೇಕು ಅಂತೇಳಿ ಪ್ರಯತ್ನ ಪಟ್ಟಾಗ ನಾವು ಚುನಾವಣೆ ನಡೆಸಬೇಕಾಗಿ ಬಂತು. ನಮ್ಮಲ್ಲಿ ಹನ್ನೆರಡು ಜನ ಸಿಂಡಿಕೇಟ್ ಹಾಕಿ ನಾವು ಚುನಾವಣೆ ನಡೆಸಬೇಕಾದ ಅವಶ್ಯಕತೆ ನಡೆಸ್ತೋ.
ಬರಗೇನಹಳ್ಳಿ ವ್ಯವಸಾಯ ಸಹಕಾರ ಸಂಘದಲ್ಲಿ ಕೆಂಗಲ್ಲು, ಗೊಲ್ರಟ್ಟಿ, ಶ್ರೀಪತಿಹಳ್ಳಿ, ಕೈಯೋಗನಹಳ್ಳಿ, ಕಲ್ಲಳೆಪಳ್ಳ, ಉಚ್ಚರೇಪಳ್ಳಿ ಎಲ್ಲ ಭಾಗದ ಮಾಚಿನಹಳ್ಳಿ, ಗುಟ್ಟಿಗೆರೆಪಳ್ಳಿ, ಅವೇರಳ್ಳಿ ಎಲ್ಲ ಮತದಾರ ಬಂಧುಗಳು ಇವತ್ತೇನು ಹನ್ನೆರಡು ಜನ ಸಿಂಡಿಕೇಟಲ್ಲಿ ಒಂದು ಸೀಟ್ ಸೀಟಲ್ಲಿ ನಮ್ಮ ಪಾಪ ರಾಮಯ್ಯ ಅನ್ನೋರಿಗೆ ಸ್ವಲ್ಪ ಹಿಂದೇಟಾಯ್ತು ಬಿಟ್ರೆ ಇನ್ನು ಹನ್ನೊಂದಕ್ಕೆ ಹನ್ನೊಂದು ಕೆಲಸಕ್ಕೆ ಎಲ್ಲರೂ ಕೂಡ ಶ್ರಮ ಹಾಕೋರೆ. ಯಾರು ಕಾರ್ಯಕರ್ತರು ಎಲ್ಲರೂ ಕೂಡ ಸೇರಿ, ಇದು ಒಬ್ರು ಗೆಲುವಲ್ಲ, ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಕೂಡ ಸೇರಿ ಎಲ್ಲ ಕಾರ್ಯಕರ್ತರ ಪ್ರತಿಶ್ರಮದಿಂದ ಇವತ್ತು ಹನ್ನೆರಡು ಸೀಟ್ಗೆ ಹನ್ನೊಂದು ಸೀಟ್ ಜಯಗಳಿಸುವ ಮುಖಾಂತರ ಎನ್ ಡಿ ಎ ಅಭ್ಯರ್ಥಿ ಎದ್ದಿರ್ತಕ್ಕಂಥದ್ದು. ನೆಲಮಂಗಲ ತಾಲೂಕಲ್ಲಿ ಇನ್ನೂ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಎಷ್ಟು ಬಲಿಷ್ಠವಾಗಿರ್ತಕ್ಕಂಥ ತೋರಿಸ್ಕೊಂಡಿದ್ದೀವಿ. ನನ್ನ ಅಭಿಲಾಷೆ ಇಷ್ಟೇ, ಬಹುಶಃ ಹಾಲಿನ ಡೈರಿ ಮತ್ತೆ ಸಹಕಾರ ಸಂಘದಲ್ಲಿ ಚುನಾವಣೆ ನಡೀಬಾರ್ದು ಅಂತಕ್ಕಂಥ ನನ್ನ ಅಭಿಲಾಷೆ. ಇವತ್ತೇನೇ ಗೆದ್ದಿದ್ರು ಕೂಡ ಈ ಸೊಸೈಟಿನ ಉನ್ನತ ಮಟ್ಟ ತಗೊಳ್ಳುವಂಥ ಪ್ರಯತ್ನ ಗೆದ್ದಿರ್ತಕ್ಕಂಥ ಹನ್ನೊಂದು ಜನ ಮತ್ತು ಇನ್ನೊಬ್ರಿಗೆ ಗೆದ್ದಿರ್ತಕ್ಕ ಹನ್ನೆರಡು ಜನನು ಕೂಡ ಸೇರಿ ಈ ಸೊಸೈಟಿನ ಅಭಿವೃದ್ಧಿ ಮಟ್ಟ ತಗೊಂಡೋಗ್ಬೇಕು ಅಂತಕ್ಕಂಥ ಬೈಕೆ. ಇವತ್ತು ಗೆದ್ದಿರ್ತಕ್ಕಂಥವ್ರ ಗೆಲುವಿಗೆ ಯಾರ್ಯಾರು ಸಹಕಾರ ಕೊಟ್ಟರು, ಯಾರ್ಯಾರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ಜೊತೆ ಸೇರ್ಕೊಂಡು ದುಡ್ದವ್ರೆ, ಅವರೆಲ್ಲರಿಗೂ ಕೂಡ ನಾನು ವೈಯಕ್ತಿಕವಾದ ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೀನಿ.
ಮೈತ್ರಿಗೆ ಎಲ್ಲ ಒಂದ್ ಕಡೆ ತುಂಬಾ ಜಯ ಆಗಿದೆ.
ಚುನಾವಣೆ ಬೇಕು ಅಂತ ಓದಂತಕ್ಕಂಥವ್ರಲ್ಲ, ಜನಗಳ ಅಭಿಲಾಷೆ ಅಂತ ಎಲ್ಲರೂ ಕೂಡ ತೀರ್ಮಾನ ಮಾಡ್ಕೊಂಡು ಒಂದೇ ಸಮಸ್ಯೆ ಅಂತ ಹೋಗೋಣ ಅಂತ ಮಾಡಿದ್ದೆ. ಬಟ್ ಚುನಾವಣೆ ಎದುರಿಸ್ಬೇಕು ಬಂದಾಗ ಬಟ್ ಜನಗಳು ಭಾವನೆಗಳು ನೋಡಿದ್ರೆ ಮೈತ್ರಿ ಅಭ್ಯರ್ಥಿಗೆ ಎಷ್ಟು ಬಲ ಐತಿ ತಾಲೂಕಲ್ಲಿ ಅಂತಕ್ಕಂಥ ತೋರ್ಸ್ಕೊಂಡಂಗಾಗದೆ. ಬಹುಶಃ ನಾನು ತಾಲೂಕು ಅಧ್ಯಕ್ಷ ಆದ್ಮೇಲೆ ಮೊದಲನೇ ಚುನಾವಣೆ ಇದು. ಇದು ಜೆ ಸಿಕ್ಕಿರ್ತಕ್ಕಂಥದ್ದು ನನಗೂ ಕೂಡ ಎಲ್ಲ ಸಂತೋಷ ಇರ್ತಕ್ಕಂಥ ವಿಚಾರ. ಈ ನಾನು ಸಂತೋಷ ಕಾರಣಕರ್ತ ಅಂತ ಎಲ್ಲ ಕಾರ್ಯಕರ್ತರು ಕೂಡ ಗೆದ್ದಿರ್ತಕ್ಕಂಥ ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀವಿ.
ಸರ್, ಕಾಂಗ್ರೆಸ್ಗೆ ಒಂದೇ ಒಂದು ಶೀಟ್ ಬಂದಿರೋ
ಹೋಗಲ್ಲ, ಆ ಜನಗಳೇ ಮಾತಾಡ್ಲಿ. ಆ ಶಾಸ ಶಾಸಕರು ಶಾಸಕರು ಚುನಾವಣೆ ನಡೆಸಬೇಕು ಅಂತ ತೀರ್ಮಾನ ತಗೊಂಡಿದ್, ಬಟ್ ನನಗೆ ಸರಿಯಾದ ಮಾಹಿತಿ ನನ್ ಕಿವಿಗೆ ಬಿದ್ದಿಲ್ಲ. ಚುನಾವಣೆ ಮಾಡ್ಲೇಬೇಕು ನೀವು ಅಲ್ಲಿ ಅಂತಕ್ಕಂಥ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ರಂತೆ. ಬಟ್ ಜನಗಳು ತೀರ್ಮಾನ ಕೊಟ್ಟ ತೀರ್ಮಾನ ಬದ್ಧನಿದ್ದೀನಿ. ಗೆಲುವನ್ನ ಸಂತೋಷ ಪಡೋಕ್ ಬಿಟ್ರೆ ಇನ್ನೊಬ್ಬನ ಅಸೂಯೆ ಪಡ್ತಕ್ಕಂಥ ನಮ್ಮ ಜಯಮಾನ ಅಲ್ಲ. ಇವತ್ತು ಯಾರು ಹನ್ನೊಂದು ಸೀಟ್ ಗೆಲ್ಲಕ್ಕೆ ಸಹಕಾರ ಕೊಟ್ರು, ಸಹಕಾರ ಕೊಟ್ಟಂತ ಎಲ್ಲ ಮತದಾರರಿಗೂ ಕೂಡ ಒಂದ್ಸರಿ ಇವತ್ತು ನಮ್ದು ರಾಮಣ್ಣ ಅನ್ನೋರು ಹೆಚ್ಚಿಗಮ್ಮಯ್ಯರು ಕೂಡ ಮುಂದಿನ ದಿನಗಳಲ್ಲಿ ಅವ್ರು ಯಾವ್ದಾದ್ರು ಕೂಡ ಒಂದು ಸಹಕಾರ ಸಂಘದಲ್ಲಿ ತರಂತ ಪ್ರಯತ್ನ ಎಲ್ಲರ ಮುಖಂಡರು ಕೂಡ ಮಾತಾಡ್ತೀವಿ. ಇವತ್ತು ಅತಿ ಹೆಚ್ಚಿನ ರೀತಿಯಲ್ಲಿ ಮತ ಕೊಟ್ಟಿರ್ತಕ್ಕಂಥ ಎಲ್ಲ ಮತದಾರರು ಕೂಡ ನನ್ನ ಮಿಸಸ್ ಇನ್ನೂ D P B D C C bank ಜಯಣ್ಣವ್ರದ್ದು ಇನ್ನೂ ಒಂದೂವರೆ ವರ್ಷ ಟೈಮ್ ಐತೆ. ಇವತ್ತು ಪುಟ್ಟಣ್ಣವರು, ಪರಮಣ್ಣವರು, ಹಲವಾರು ಜನ ಮುಖಂಡರುಗಳು, ನಾರಾಯಣ ಎಲ್ಲ ಸೇರ್ಕೊಂಡು ಜನ ಕೆಟಗರಿಗೆ ಇದಿರ್ತಕ್ಕಂಥದ್ದು ನಮ್ಗೆ ಹೆಮ್ಮೆ ತರ್ತಕ್ಕಂಥ ವಿಚಾರ.
ಮೈತ್ರಿ ಒಗ್ಗಟ್ಟಿನಿಂದ ಮುಂದಿನ ಚುನಾವಣೆ.
ಒಬ್ಬೊಬ್ಬ ವ್ಯವ ವ್ಯವಸ್ಥಿತ ಪ್ರಕಾರ ಸಹಕಾರ ಸಂಘದಲ್ಲಿ, ವ್ಯವಸಾಯ ಸಹಕಾರ ಸಂಘ, ಹಾಲಿನ ಡೈರಿ ಸಹಕಾರ ಸಂಘದಲ್ಲಿ ಯಾವುದೇ ಕಾರಣಕ್ಕೂ ಚುನಾವಣೆ ನಡೀಬಾರ್ದು ಅಂತಕ್ಕಂಥ ಬೈಕೆ ಆ ಊರಲ್ಲಿ ಕೂತು ಕೂತ್ಕೊಂಡು ತೀರ್ಮಾನ ಮಾಡ್ಕೊಂಡು ಯಾರೋ ಒಂದು ತೀರ್ಮಾನದಲ್ಲೂ ಒಳ್ಳೇದು ಅಂತಕ್ಕಂಥ ಬೈಕಿಗೆ ನೋಡಿ ಇಲ್ಲಿ ಹಾಕಿರ್ತಕ್ಕಂಥವ್ರು ನಮ್ಮವರೇ, ಗೆದ್ದಿರ್ತಕ್ಕಂಥವ್ರು ನಮ್ಮವ್ರು. ಆದ ಕಾರಣ ಈ ಚುನಾವಣೆ ಸಹಕಾರ ಸಂಘದಲ್ಲಿ ಚುನಾವಣೆ ಬರಬಾರ್ದು. ಆ ತರ ಚುನಾವಣೆ ಬರ್ದಿತ್ತು ನಡ್ಕೊಂಡು ಹೋದ್ರೆ ಬಹಳ ಒಳ್ಳೇದು ಅಂತಕ್ಕಂಥದ್ದು. ನಮ್ಮೂರಲ್ಲಿ ಇನ್ನೂ ಹೊಸ ಕನ್ನಡ ಕಟ್ತವ್ರೆ, ಆ ಕನ್ನಡ ಉನ್ನತ ಮಟ್ಟಕ್ಕೆ ಬರಲಿ. ನಾನು ಇಷ್ಟೇ ಕೇಳೋದು, ಆ ಸೋಲು ಗೆಲುವು ಎರಡು ಸ್ವೀಕಾರ ಮಾಡೋಣ. ಬಟ್ ಗೆದ್ದಿರ್ತಕ್ಕಂಥವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ, ಸೋತಿರ್ತಕ್ಕಂಥವ್ರಿಗೆ ಅಭಿಲಾಷೆ ಕೊಡ್ತೀವಿ. ಅದು ಯಾರು ಕೂಡ ಹತಾಶ ಆಗೋದ್ ಬೇಡ. ಸೋಲು ಗೆಲುವು ಆಚರಣೆ ಇದ್ದಿದ್ದೆ, ಇನ್ನೆಲ್ಲರೂ ಕೂಡ ಹೊಂದಾಣಿಕೆ ಹೋಗುವಂತ ಕೆಲಸ ಆಗಲಿ ಅಂತಕ್ಕಂಥದ್ದು ಬಯಸಕ್ ಬಯಸ್ತೀನಿ.
Okay sir.
ಮೊದಲಿಗೆ ಈ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಹೊಂದಾಣಿಕೆಯಿಂದ ಮೈತ್ರಿ ಮೈತ್ರಿ ಆದ ತಕ್ಷಣ ಇದು ಸಹಕಾರ ಸಂಘ ಚುನಾವಣೆಯಲ್ಲಾಗಲಿ, ಸ್ಥಳೀಯ ಸಂಸ್ಥೆ ಯಾವುದೇ ಚುನಾವಣೆ ಆಗಲಿ, ಇದು ಮೊಟ್ಟ ಮೊದಲಿನ ಜಯ.
ಇದಕ್ಕೆ ಇದು ಅದರಿಂದ ಬಿ ಜೆ ಪಿ ಎಲ್ಲ ಮುಖಂಡರು ಮತ್ತು ನಮ್ಮ ತಾಲೂಕು ಅಧ್ಯಕ್ಷರಾದ ಸಹೋದರ ಜಗದೀಶ್ ಚೌಧರಿ ಅವರಿಗೂ, ಎಲ್ಲ ಕಾರ್ಯಕರ್ತರಿಗೂ, ಜೆ ಡಿ ಎಸ್ ಮುಖಂಡರಿಗೂ, ಎಲ್ಲ ಕಾರ್ಯಕರ್ತರಿಗೂ ನಾನು ಮೊಟ್ಟ ಮೊದಲಾಗಿ ಈ ನಮ್ಮ ಸೊಸೈಟಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲ ಮತದಾರರಿಗೂ ಕೂಡ ಅಭಿನಂದನೆ ಅಭಿನಂದನೆ ಸಲ್ಲಿಸೋಕೆ ಇಷ್ಟ ಇಷ್ಟಪಡ್ತೀನಿ.
ಹನ್ನೊಂದು ಜನ ಯಾರು ಸರ್ ನಿಮ್ಮ ಸಿಂಡಿಕೇಟ್ನಿಂದ ಗೆದ್ದಿರೋಂಥವ್ರು?
ಅಂತಂದ್ರೆ ಈಗ ಹನ್ನೊಂದು ಜನ ನಮ್ಗೆ ಆಶೀರ್ವಾದ ಮಾಡೋರು ಈ ಭಾಗದ ನಮ್ಮ ಮತದಾರರು. ನಮ್ಮನ್ನು ಪಾಪ ಎಲ್ಲ ಒಂದು ಕಡೆ ನಮ್ಮ ಈ ತಾಲೂಕಿನ ಶಾಸಕರು ಜಯಣ್ಣನ ಸೋಲಿಸಲೇಬೇಕು, ಅವ್ರ ತಂಡದನ್ನು ಸೋಲಿಸಲೇಬೇಕು ಅಂತ ಪಾಪ ಬಹಳ ಶ್ರಮಪಟ್ಟರು. ಆದರೆ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು, ನಮ್ಮ ಮತದಾರ ಬಂಧುಗಳು ಎಲ್ಲರೂ ಸೇರಿ ಏ ನಾವು ಇದೀವಿ ನಿಮ್ಮ ಜೊತೆ ಅಂತ ಇವತ್ತು ನಾವು ತೋರಿಸ್ಕೊಟ್ಟವ್ರೆ. ಅದಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೀನಿ.
ಎಷ್ಟು ಜನ ಸದಸ್ಯರು ಮತ ಹಾಕಿದ್ರು?
ಒಂದು ಮುನ್ನೂರು ಮತ ಇತ್ತು. ಆ ಮುನ್ನೂರು ಮತದಲ್ಲಿ ಏನಾಯಿತು ಅಂದರೆ ಐವತ್ತೆರಡು ಐವತ್ತ್ಮೂರು ಇನ್ವ್ಯಾಲಿಡ್ ಆಯಿತು. ಮಿಕ್ಕಿದಂಥ ಮತದಲ್ಲಿ ನನಗೆ ನೂರ ಐವತ್ನಾಲ್ಕು ಅತಿ ಹೆಚ್ಚಿನ ಮತ ಕೊಟ್ಟು ಎಲ್ಲ ನನಗೆ ಆಶೀರ್ವಾದ ಮಾಡಿದ್ದಾರೆ. ಎಲ್ರಿಗೂ ಕೂಡ ಅವು ನಾನು ತುಂಬ ಅಭಿನಂದನೆ ಸಲ್ಲಿಸ್ತಾ ಸಲ್ಲಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಾನು B D C C bank director ಆದ್ದರಿಂದ ಈ ಒಂದು ಕಟ್ಟಡವನ್ನು ಪ್ರಾರಂಭ ಮಾಡಿದ್ದೀವಿ. ಈಗ ಈ ಕಟ್ಟಡ ಪ್ರಾರಂಭಕ್ಕೆ ಪ್ರಾರಂಭ ಪ್ರಾರಂಭ ಮಾಡೋಕ್ಕೆ ನಮ್ಮ ಎಲ್ಲ ನಿರ್ದೇಶಕರುಗಳು, ನಮ್ಮ ಇಲ್ಲಿ ನಮ್ಮ ಪರಮೇಶ್ವರ್ ಇರ್ಬೋದು, ಪುಟ್ಟಗಂಗ ಇರ್ಬೋದು, ಅದರಿಂದ ನಮ್ಮ ಗಂಗಣ್ಣ ಇರ್ಬೋದು, ನಮ್ಮ ನಮ್ಮ ಜಗದೀಶ್ ಚೌಧರಿ ಕೂಡ ಅವರು ಸಹ ಕೈ ಜೋಡಿಸ್ತಾರೆ. ಈ ಬಿಲ್ಡಿಂಗ್ ಕಂಪ್ಲೀಟ್ ಮಾಡೇ ಮಾಡ್ತೀವಿ. ಇನ್ನು ಅತಿ ಹೆಚ್ಚಿನದಾಗಿ ನಾನು B D C C bank director ಆದಮೇಲೆ ಇಡೀ ನಮ್ಮ ತಾಲೂಕಿಗೆ ಹತ್ತೊಂಬತ್ತು ಸೊಸೈಟಿಗೆ ಯಾವುದೇ ಯಾವುದೇ ತಾರತಮ್ಯ ಮಾಡ್ದಂಗೆ, ಯಾವುದೇ ಪಕ್ಷಾತೀತ ಪಕ್ಷಾತೀತವಾಗಿ ಇದು J D S, B J P, Congress ಅಂತ ನಾವು ಯಾವುದೇ ಕಾರಣಕ್ಕೂ ನಾವೆಲ್ಲೂ ಇಲ್ಲ. ಪಾಪ ಅವರು ಶಾಸಕರು ಏನಾಗಾಯ್ತೋ ಗೊತ್ತಿಲ್ಲ. ಜೆ ಏನು ನಮ್ಮ ಡಿ ಸಿ ಸಿ ಬ್ಯಾಂಕಲ್ಲೂ ಮಾತಾಡ್ತಾರೆ, D A P S M S ಅಲ್ಲೂ ಮಾತಾಡ್ತಾರೆ, ಎಲ್ಲ ಕಡೆ ಮಾತಾಡ್ತಿದ್ರು. ಅದು ನಾನು ಈ ಎಲೆಕ್ಷನ್ ಆಗಲಿ ಅದಕ್ಕೆ ಉತ್ತರ ನಾನು ಸುಮ್ಮನೆ ಇದ್ದೆ. ಆ ಉತ್ತರ ನಾನು ನಮ್ಮ ಮತದಾರರು ಹೇಳ್ತಾವ್ರೆ, ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು ಇವತ್ತು ಆ ಉತ್ತರ ಕೊಟ್ಟರೆ ಆ ಉತ್ತರ ನೋಡ್ಕೋಬೇಕು. ಇದು ಎಂ ಪಿ ಎಲೆಕ್ಷನ್ ಆದಮೇಲೆ ಇದು ಎರಡನೇ ಜಯ ನಮ್ಮದು ಮೈತ್ರಿನಲ್ಲಿ. ಮುಂದಿನ ದಿನಗಳಲ್ಲಿ ನಾವು ನಮ್ಮ ಜಗದೀಶ್ ಚೌಧರಿ ಇರ್ಬೋದು, ಎಲ್ಲ ಪಕ್ಷ ನಮ್ಮ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮುಖಂಡರುಗಳು, ಕಾರ್ಯಕರ್ತರು ಸೇರಿ ಸ್ಥಳೀಯ ಸಂಸ್ಥೆ ಚುನಾವಣೆಗೆ ಆದಷ್ಟು ಚುನಾವಣೆ ಆದಂಗೆ ನೋಡ್ಕೊತೀವಿ. ನಾನು ಕೂಡ ಹತ್ತೊಂಬತ್ತು ಸೊಸೈಟಿ ಅವ್ರ ಜೊತೆಲಿ ಇದ್ದೀನಿ ನಾನು. ಅವು ಎಲ್ಲರೂ ನಮ್ಮ ಒಗ್ಗೂಡಿ ಎಲೆಕ್ಷನ್ ಆಗದೆ ನೋಡ್ಕೊತೀವಿ. ಆದರೆ ಅನಿವಾರ್ಯವಾಗಿ ಎಲೆಕ್ಷನ್ ಮಾಡಲೇಬೇಕು ಅಂತ ಹೊರಟಾಗ ಇದೇ ಥರ ಫಲಿತಾಂಶ ಆಗ್ತದೆ. ಒಂದೇ ಒಂದು ಸೀಟ್ ಇವತ್ತು ನಮ್ಮಲ್ಲಿ ಹೋಗಿದ್ದು ಅದು ನಮಗೂ ಒಂಥರ ದುಃಖಕರ ಸಂಗತಿ. ಆದರೆ ಪಾಪ ರಾಮಯ್ಯ ಇತ್ತೀಚೆಗೆ ಹೊಸ ಪರಿಚಯ ಆದರೂ ಕೂಡ ಈಗ ಏನು ನಾಲ್ಕನೇ ಅಭ್ಯರ್ಥಿ ಅವರೇ, ಅವ್ರ ಹಿಂದೆಯೇ ಇದ್ದರು ಅವರು ಇರಲಿ. ಆದ್ರೂ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸರಿ ಅವ್ರನ್ನ ಒಂದು ಯಾವುದಾದ್ರು ಒಂದು ಸ್ಥಾನಕ್ಕೆ ನಾವು ಕೈ ಜೋಡಿಸಿ ಅವ್ರ ಮುಂದೆ ಕರ್ಕೊಂತೀವಿ.
ಹೇಳೋಣ, ಎರಡೇ ಮಾತು ಹೇಳೋಣ ಬೇಗ.
ಇವತ್ತಿನ ದಿವಸ ನಮ್ಮ ಜಯಣ್ಣವರು ಬಿ ಡಿ ಸಿ ಸಿ ಬ್ಯಾಂಕ್
ಅಣ್ಣ ಆರು ಹೋಗ್ತಾರೆ.
ಉಪಾಧ್ಯಕ್ಷ ಅವರು ಡೈರೆಕ್ಟರ್ ಮುಂದುವರೆಸಿರ್ತಾರೆ.
ಆರು
ನಾವು ಸೊಸೈಟಿ ಕಟ್ಟಬೇಕಾದ್ರೆ ಚಿಂತೆ ಮಾಡ್ತಾ ಇಲ್ಲ.
ಅವ್ರು ಮುಂದೆ
ಯಾವ ರೀತಿ ತರಬೇಕು ದುಡ್ಡು, ಆ ರೀತಿ ತರೋದು ಗೊತ್ತು. ಆದ್ರೆ ಏನಪ್ಪಾ ಅಂದ್ರೆ ಇವತ್ತಿನ ದಿವಸ ನಮ್ಗೆ ಇನ್ನೊಂದು ಒಂದು ಸಂತೋಷ ಸುದ್ದಿ ಅಲ್ಲ, ಯಾಕಂದ್ರೆ ಇನ್ನೊಂದು ಸೀಟ್ ನಮ್ಗೆ ಗೆದಿಬೇಕಾಗಿತ್ತು.
ಎರಡನೇದಾಗಿ ಫಸ್ಟ್ ನಾವು ನಮ್ಮ ಮತದಾರರಿಗೆ ಕೃತಜ್ಞತೆ ಸಲ್ಲಿಸ್ತೀವಿ. ಎರಡನೇದಾಗಿ ನಮ್ಮ ಸ್ನೇಹಿತ ಜಗದೀಶ್ ಚೌಧರಿ ಈತನ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಇವತ್ತು J D S B J P ಇವತ್ತು ಪಾರ್ಟಿಸಿಪೇಟ್ ಮಾಡಿದ್ವಿ. ಅವ್ರ ನೇತೃತ್ವದಲ್ಲಿ ನಾವು ಇವತ್ತು ಹನ್ನೊಂದು ಸೀಟ್ ಗೆದ್ದಿದ್ದೀವಿ. ಇನ್ನೊಂದು ಗೆಲ್ಲಬೇಕಾಯಿತು, ಏನು ಮಾಡೋಕ್ಕಾಗಲ್ಲ, ಇರಲಿ. ಈಗ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿ ಮುಂದಿನದು ನಮ್ಮ ಕಟ್ಟಡ ಐತೆ. ಆ ಕಟ್ಟಡಕ್ಕೆ ಸಂಬಂಧಪಟ್ಟಂತೆ ಈಗ ಏನು ಮಾಡಿದ್ದೀವಿ, ಮುಂದೆ ಏನು ಮಾಡಬೇಕು, ಅದನ್ನ ಎಲ್ಲರೂ ಒಗ್ಗೂಡಿಸ್ಕೊಂಡು ಸೋತಿರಿರ್ಬೋದು ಗೆದ್ದಿರಿರ್ಬೋದು, ಅವರೆಲ್ಲ ನಮ್ಮ ನಮ್ಮ ಇದ್ರೇ ನಮ್ಮ ಕ ಇದ್ರನವರೇ. ಹಾಗಾಗಿ ನಾವು ಯಾರನ್ನೂ ದ್ವೇಷನೂ ಮಾಡಲ್ಲ, ಯಾರನ್ನೂ ಇದು ಮಾಡಲ್ಲ, ಯಾರನ್ನೂ ಟೀಕೆನೂ ಮಾಡಲ್ಲ, ಯಾರನ್ನೂ ಹೊಗಳೋದು ಇಲ್ಲ, ಅದ್ರ ಅವಶ್ಯಕತೆ ಇಲ್ಲ. ಈಗೇನು ನಮಗೆ ಕೊಟ್ಟವರ ಜವಾಬ್ದಾರಿ ಅದನ್ನ ಎಲ್ಲರೂ ನಿರ್ವಹಿಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಇದು ಇದು ಹೆಚ್ಚಿನ ಜವಾಬ್ದಾರಿ ನಮ್ಮ ಜಗದೀಶ್ ಚೌಧರಿ. ಆತನ ನೇತೃತ್ವ, ಅವ್ರ ಜೊತೆಯಲ್ಲಿ ನಾವು ಕೆಲಸ ಮಾಡಿದ್ವಿ. ಆತನ ನೇತೃತ್ವದಲ್ಲಿ ಇವತ್ತು ನಮ್ಮ ಟೀಮ್ ವಿನ್ ಆಗಿದೆ.
ಸರ್, ಇವಾಗ ಕಾಂಗ್ರೆಸ್ ಪಕ್ಷ ಒಂದೇ.
ಇದನ್ನ ನಾವು ದಯಮಾಡಿ ಮಾಧ್ಯಮದ ಇವತ್ತು ಹೇಳಲೇಬೇಕಾಗ್ತದೆ. ಇವತ್ತು ಜಗದೀಶ್ ಚೌಧರಿ ಅವರು ಕರೆದು ಮಾತಾಡಿದ್ರು, ಬೇಡ ಲೋಕಲ್ ಬಾಡಿ ಎಲೆಕ್ಷನ್ಸ್ ಅಲ್ಲಿ ಪಾರ್ಟಿಸಿಪೇಷನ್ ಬೇಡ, ಕಿತ್ತಾಟ ಬೇಡ, ಮತ್ತೊಂದು ಬೇಡ, ಕಾಮ್ರೇಡ್ ಮಾಡ್ಕೊಂಡ ಜೊತೆ ಹೋಗೋಣ ಅಂತ ಹೇಳಿದ್ವಿ. ಚೌಧರಿ ಹೇಳಿದ್ರು, ಜಗದೀಶ್ ಚೌಧರಿ ಹೇಳಿದ್ರು, ಅದನ್ನ ಅವ್ರು ಒಪ್ಲಿಲ್ಲ. ಏ ಇಲ್ಲ ಇಲ್ಲ, ನಮ್ಮ ಚಾಲೆಂಜು, ನಮ್ಮ ಪಾರ್ಟಿ ಪಾರ್ಟಿನೇ, ಬನ್ನಿ ಫೈಟ್ಗೆ ಅಂದ್ರು. ಆಯ್ತಪ್ಪ ಬನ್ನಿ, ಮತದಾರರು ತೀರ್ಮಾನ ಮಾಡ್ಲಿ ಅಂತ ನಾವು ಬಂದ್ವಿ. ಮತದಾರರು ಇವತ್ತು ತೀರ್ಮಾನ ಮಾಡಿದ್ದಾರೆ. Any question?
No sir.